ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಪ್ರಧಾನಮಂತ್ರಿಗಳ ನಿವಾಸ, ಹುಲ್ಲು ಹಾಸಿನ ಗಾರ್ಡನ್, ಇಳಿ ಸಂಜೆ. ಅವತ್ತು ಅಲ್ಲಿ ಕುಳಿತಿದ್ದವರು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ. ಅವರ ಮುಖ ಬಾಡಿತ್ತು. ಬಾಡಿ ಹೋಗಿತ್ತು ಅನ್ನೋದಕ್ಕಿಂತ ಆತಂಕದ ಸಣ್ಣ ಸಣ್ಣ ಗೆರೆಗಳು ಮೂಡಿದ್ವು. ಕಣ್ಣುಗಳಲ್ಲೂ ಕಳೆ ಇರಲಿಲ್ಲ. ಏನೋ ಆಗಿರುವಂತೆ, ಏನನ್ನೋ ಕಳೆದುಕೊಂಡಂತೆ ಅವರು ಭಾಸವಾಗ್ತಾ ಇದ್ರು. ಆ ಸಮಯದಲ್ಲಿ ಅವರ ಎದುರಿಗೆ ಕುಳಿತಿದ್ದವರು ಅವರ ಗೆಳತಿ ಹಾಗೂ ಲೇಖಕಿ ಪ್ರಫುಲ್ ಜಯಕರ್. ಸುಮಾರು ಹೊತ್ತು ಇಂದಿರಾ ಗಾಂಧಿಯವರನ್ನ ಗಮನಿಸಿದ ಅವರು ಏನು ಮಾತನಾಡದೆ ಮೌನವಾಗೇ ಇದ್ರು. ಸುಮಾರು ಹೊತ್ತಿನ ಬಳಿಕ ಮಾತಿಗಿಳಿದ್ರು ಇಂದಿರಾ ಗಾಂಧಿ. ಪ್ರಫುಲ್ಲ, ಒಂದು ತಿಂಗಳಾಯಿತು ನಾನು ಸರಿಯಾಗಿ ನಿದ್ದೆ ಮಾಡದೆ, ನಿಮಗೆ ಗೊತ್ತಾ ಅಂತ ಹೇಳಿ ಮತ್ತೆ ಮಾತು ತುಂಡರಿಸಿದ್ರು ಇಂದಿರಾ. ಇದನ್ನೇ ಕೇಳಿದ್ದೆ ಪ್ರಫುಲ್ಲ ರಾಜಕೀಯದ ಜಂಜಾಟವಿರಬೇಕು ಅಂದುಕೊಂಡ್ರು. ಅಷ್ಟರಲ್ಲೇ ಇಂದಿರಾ ಗಾಂಧಿ ಅವರು ಮಾತು ಮುಂದುವರೆಸಿದ್ರು. ಅವರ ಮಾತನ್ನ ಕೇಳಿ ಪ್ರಫುಲ್ಲ ನಿಜಕ್ಕೂ ಶಾಕ್ ಆದರು. ಉಕ್ಕಿನ ಮಹಿಳೆ, ದುರ್ಗೆ ಅಂತೆಲ್ಲ ಕರೆಸಿಕೊಳ್ಳುವ ಇಂದಿರಾ ಬಾಯಲ್ಲಿ ಇಂತಹ ಮಾತುಗಳ ಅಂತ ಅರೆಕ್ಷಣ ದಂಗಾಗಿ ಹೋದರು. ಅಷ್ಟಕ್ಕೂ ಇಂದಿರಾ ಪ್ರಫುಲ್ಲ ಅವರ ಜೊತೆ ಹೇಳಿದ್ದು ಆ ಒಂದು ಕನಸಿನ ಬಗ್ಗೆ. ಆ ಕನಸು ಅವರ ಬದುಕನ್ನಲ್ಲ, ಅವರ ಜೀವವನ್ನೇ ತೆಗೆದುಕೊಂಡ್ಬಿಟ್ಟಿತ್ತು. ಆ ಕನಸಿನಲ್ಲಿಯೇ ಹುಚ್ಚಿಯಂತೆ ಆಗಿಬಿಟ್ಟಿದ್ರು ಇಂದಿರಾ. ಅಷ್ಟಕ್ಕೂ ಏನದು ಕನಸು? ಆ ಕನಸು ಅಷ್ಟೊಂದು ಕಾಟ ಕೊಟ್ಟಿತ್ತ? ಏನಾಗಿತ್ತು ಇಂದಿರೆಗೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಿಜ, ಇಂದಿರಾ ಗಾಂಧಿ ಅವತ್ತು ಹೇಳಿದ್ದು ತಮಗೆ ತಿಳಿದಿದ್ದ ಒಂದು ಕೆಟ್ಟ, ಕಠೋರ, ಮೈ ನಡುಗಿಸುವ, ಎದೆ ನಡುಗಿ ಹೋಗೋ ಕನಸಿನ ಬಗ್ಗೆ. ಅಷ್ಟಕ್ಕೂ ಪ್ರಫುಲ್ಲ ಜಯಕರ್ ಮುಂದೆ ಅವರು ಏನ್ ಹೇಳಿದ್ರು ಅಂದ್ರೆ, ನೋಡಿ, ಪ್ರತಿ ಮುಂಜಾನೆ 2ರಿಂದ 3 ಗಂಟೆ ಸಮಯದಲ್ಲಿ ಕೆಟ್ಟ ಕನಸು ನನ್ನನ್ನ ಕಾಡತ್ತೆ. ಯಾವುದೋ ಅಶುಭದ ಮುನ್ಸೂಚನೆ ಹೇಳುತ್ತಿದೆ ಅನಿಸುತ್ತೆ. ದ್ವೇಷ ತುಂಬಿದ ವೃದ್ಧೆಯೊಬ್ಬಳು ನನ್ನನ್ನ ನಾಶ ಮಾಡೋಕೆ ಕೋಪದಲ್ಲಿ ಬರ್ತಾ ಇರ್ತಾಳೆ. ಆದ್ರೆ ಗಡ್ಡಧಾರಿ ಹೃದಯವಂತ ಆ ಹೆಂಗಸನ್ನ ನನ್ನ ಹತ್ತಿರ ಸುಳಿಯಲು ಬಿಡ್ತಿಲ್ಲ. ಆದ್ರೆ ಪ್ರಫುಲ್ಲ, ಆ ಕ್ಷುದ್ರ ಹೆಂಗಸು ನನ್ನನ್ನ ಕಣ್ಣು ಮುಚ್ಚಿದಾಗಲೆಲ್ಲ ಕಾಡ್ತಾಳೆ. ಒಂದೊಂದು ಬಾರಿ ನನಗನಿಸುತ್ತೆ, ನಾನು ಯಾಕೆ ಇನ್ನು ಬದುಕಿದ್ದೇನೆ? ನಾನು ಈಗಾಗಲೇ ಸಾಕಷ್ಟು ದಿನ ಬದುಕಿದ್ದೇನೆ. ನನ್ನ ಮಕ್ಕಳಿಬ್ಬರಿಗೂ ಹೇಳಿದ್ದೇನೆ, ಒಂದು ವೇಳೆ ನಾನು ಸತ್ತರೆ ನನ್ನ ಚಿತಾಭಸ್ಮವನ್ನ ಹಿಮಾಲಯ ಪರ್ವತದ ಮೇಲೆ ಚೆಲ್ಲಿ ಅಂತ ಇಂದಿರಾ ಬಡಬಡಿಸುತ್ತಿದ್ದರಂತೆ. ಇದನ್ನ ಕೇಳಿದ ಪ್ರಫುಲ್ಲ ಜಯಕರ್, ಮೇಡಮ್ ಜಿ, ಅಂಥದ್ದೇನೂ ಇಲ್ಲ, ನೀವು ಸುಮ್ಮನೆರಿ ಅಂತ ಸಮಾಧಾನ ಮಾಡಿದ್ರಂತೆ. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಈ ಮಾತನ್ನ ಹೇಳುವಾಗ ತಮ್ಮ ಕಿರಿಯ ಪುತ್ರ ಸಂಜಯ್ ಬದುಕಿರ್ಲಿಲ್ಲ. ಆದ್ರೆ ಅದನ್ನ ಮರೆತು ಇಂದಿರಾ ತಮ್ಮ ಇಬ್ಬರು ಮಕ್ಕಳಿಗೆ ಹೇಳಿದ್ದೇನೆ ಅಂದಿದ್ರು.
ಇಂದಿರಾ ಗಾಂಧಿ ಭಾರತದಂತಹ ದೇಶವನ್ನ ಮುನ್ನಡೆಸಬೇಕು ಅಂದ್ರೆ ಅದಕ್ಕೆ ಅದೆಷ್ಟು ತಾಕತ್ತು ಬೇಕಲ್ವಾ, ಅದೆಷ್ಟು ಬಲಿಷ್ಠವಾಗಿರ್ಬೇಕಲ್ವಾ? ಇದನ್ನ ಒಬ್ಬರು ಮಹಿಳೆಯಾಗಿ ಇಂದಿರಾ ಗಾಂಧಿ ಹೊಂದಿದ್ರು. ಆದ್ರೆ ಅದ್ಯಾಕೋ ಏನೋ ತಮ್ಮ ಕಡೆಯ ದಿನಗಳಲ್ಲಿ ರೋಸಿ ಹೋದಂತೆ ಕಾಣ್ತಿದ್ರು. ಈ ಜೀವನವೇ ಸಾಕು ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದ್ರು. ಏಕಾಂಗಿತನ ಇವರನ್ನ ಕಡೆ ಕಡೆಯಲ್ಲಿ ಬಾಧಿಸ್ತಾ ಇತ್ತಂತೆ. ಒಂದ್ ಕಡೆ ರಾಜಕೀಯ ಅಸ್ಥಿರತೆ, ಪ್ರೀತಿಯ ಪುತ್ರ ಸಂಜಯನ ಸಾವು, ಒಂಟಿತನ ಎಲ್ಲವೂ ಇವರನ್ನ ಹೈರಾಣಾಗಿಸಿತ್ತಂತೆ. ಹಾಗೆ ನೋಡಿದ್ರೆ ಇಂದಿರಾಗೆ ಈ ಒಂಟಿತನ ಹೊಸತೇನೂ ಅಲ್ಲ. ಆದರೂ ವಯಸ್ಸಾಗ್ತಾ ಇದ್ದಂತೆ ಅವರು ಅನೇಕ ವಿಚಾರಗಳಿಂದ ಕೊರಗ್ತಾ ಇದ್ರಂತೆ. ಅಷ್ಟಕ್ಕೂ ಈ ಏಕಾಂಗಿತನ ಅನ್ನೋದು ಇಂದಿರಾಗೆ ಹೊಸತೇನೂ ಅಲ್ಲ. ಗಾಂಧಿ ಬಾಲ್ಯದ ದಿನಗಳಿಂದಲೂ ಒಂದಲ್ಲ ಒಂದು ರೀತಿಯ ಘಟನಾವಳಿಗಳ ಹಿನ್ನೆಲೆಯಲ್ಲಿ ಒಂಟಿತನ ಅನುಭವಿಸಿದ್ರು. ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ದ ಅವರ ತಂದೆ ಜವಾಹರ್ಲಾಲ್ ನೆಹರು ಅವರು ಸುದೀರ್ಘ ಜೈಲುವಾಸ ಅನುಭವಿಸಿದರು. ಆಗ ತಾಯಿ ಕಮಲಾ ನೆಹರು ಅವರ ಜೊತೆ ಇಂದಿರಾ ಅನುಭವಿಸಿದ ಆತಂಕದ ಕ್ಷಣಗಳನ್ನು ಕಳೆದಿದ್ರು. ಫಿರೋಜ್ ಗಾಂಧಿ ಅವರನ್ನ ವಿವಾಹವಾದ ನಂತರ ಸೃಷ್ಟಿಯಾದ ವೈವಾಹಿಕ ಸಂಘರ್ಷಗಳ ಪರಿಣಾಮ ಕಾಡಿದ ಏಕಾಂಗಿತನವು ಇವರನ್ನ ಬಾಧಿಸಿತ್ತು. ಇನ್ನು ಎರಡನೆಯ ಪುತ್ರ ಸಂಜಯ್ ಗಾಂಧಿ ಅಕಾಲಿಕ ಮರಣದ ಪರಿಣಾಮ ಇಂದಿರಾ ಗಾಂಧಿ ಅನುಭವಿಸಿದ ಗಂಭೀರ ವ್ಯಾಕುಲತೆ ನಿಜಕ್ಕೂ ಘನಘೋರ. ಆದರೆ ಇಂದಿರಾರಂತಹ ಆಕ್ರಮಣಕಾರಿ ವ್ಯಕ್ತಿತ್ವದ ಒಡಲೊಳಗೆ ಅಭದ್ರತೆ ಬೇರು ಬಿಟ್ಟಿತ್ತು. ಆ ಆತಂಕದ ಕಾರಣದಿಂದ ಬದುಕು ಸಾಕು ಅಂತ ಅವರು ಉದ್ಘರಿಸಿದರು. ಇಂದಿರಾ ಅವರಲ್ಲಿ ಅಂತರ್ಗತವಾಗಿದ್ದ ಚಿಂತನೆಗಳು, ಒಳನೋಟಗಳು, ದ್ವೇಷ ಮತ್ತು ಪೂರ್ವಗ್ರಹಗಳು, ಆಕ್ರಮಣಕಾರಿ ಮನಸ್ಥಿತಿ ಮತ್ತು ಮುಗ್ಧತೆ ಎಲ್ಲವೂ ಇತ್ತು. ಅವರ ಪ್ರೀತಿ ಮತ್ತು ಭಾವನಾತ್ಮಕ ಸಂಘರ್ಷಗಳು, ಅದರಿಂದ ಘಟಿಸುತ್ತಿದ್ದ ಪರಿಣಾಮಗಳು, ಇವೆಲ್ಲದರ ಒಂದು ಮುಖ ಮಾತ್ರ ಜಗತ್ತಿಗೆ ಗೊತ್ತಿದೆ. ಆದರೆ ಭಾರತದ ಪ್ರಧಾನಿಯಾದರೇನಂತೆ, ಇಂದಿರಾ ಗಾಂಧಿಯವರು ಎಲ್ಲ ರೀತಿಯ ಭಾವನಾತ್ಮಕ ಬಂಧಗಳ ಬಂದಿಯಾಗಿದ್ರು. ಇಂತಹ ಅನೇಕ ಘಟನೆಗಳು ಇಂದಿರಾ ಗೆಳತಿ ಪ್ರಫುಲ್ಲ ಜಯಕರ್ ಅವರ ಇಂದಿರಾ ಜೀವನ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿವೆ. ಶ್ರೀಮಂತಿಕೆ, ಅಧಿಕಾರ, ರಾಜಕೀಯ ಉನ್ನತಿ ಎಲ್ಲವನ್ನೂ ಇಂದಿರಾ ಅನುಭವಿಸಿದರು. ಆದರೆ 1977ರ ಲೋಕಸಭಾ ಚುನಾವಣೆಯ ನಂತರ ಎಲ್ಲವೂ ಒಂದು ರೀತಿಯಲ್ಲಿ ಅವರಿಗೆ ಸಾಕು ಅನಿಸಿತ್ತಂತೆ. ಇಂದಿರಾ ಗಾಂಧಿ ಸಂಪೂರ್ಣ ಏಕಾಂಗಿಯಾಗಿದ್ರು. ತುರ್ತು ಪರಿಸ್ಥಿತಿ ಹೇರಿದ ಅಪವಾದ ಅವರ ಬೆನ್ನು ಹತ್ತಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಗಂಭೀರ ಒಂಟಿತನ ಅನುಭವಿಸಿದ ಇಂದಿರಾ ಗಾಂಧಿ ಸಂಕಷ್ಟದ ಗಳಿಗೆಯಲ್ಲಿ ಪುಟಿದೇಳುವಂತಹ ಆತ್ಮಬಲವನ್ನು ಪ್ರದರ್ಶಿಸಿದ್ರು. ಒಂದು ಕಾಲದಲ್ಲಿ ಕಾಂಗ್ರೆಸ್ಸಿನಲ್ಲಿ ಪ್ರಶ್ನಾತೀತರಾಗಿದ್ರು. ಆದರೆ ದಿನ ಕಳೆದಂತೆ ಪ್ರಶ್ನೆಗಳನ್ನು ಎದುರಿಸೋಕೆ ಶುರುವಾದರು. 1977ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ರಾಯ್ ಬರೇಲಿಯಲ್ಲಿ ಇಂದಿರಾ ಸೋತು ಹೋಗ್ತಾರೆ. ಪುತ್ರ ಸಂಜಯ್ ಗಾಂಧಿ ಅಮೇಥಿಯಲ್ಲಿ ಸೋಲುವುದರ ಜೊತೆಗೆ ಕಾಂಗ್ರೆಸ್ ಪಕ್ಷವು ನೆಲಕಚ್ಚಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ರಾಜಕೀಯವಾಗಿ ಚೇತರಿಸಿಕೊಳ್ಳಲಾಗದ ಸ್ಥಿತಿಯಲ್ಲಿ ಇಂದಿರಾ ಗಾಂಧಿ ಇದ್ರು. ಇದೇ ಸಂದರ್ಭದಲ್ಲಿ ಬಿಹಾರದ ಪಾಟ್ನಾ ಸಮೀಪದ ಬೆಲ್ಚಿ ಎನ್ನುವ ಕುಗ್ರಾಮದಲ್ಲಿ ನಡೆಯಬಾರದು ನಡೆದು ಹೋಯಿತು. ಆ ಘಟನೆ ಇಂದಿರಾ ಗಾಂಧಿಯನ್ನ ಮತ್ತೆ ಪುಟಿದೇಳುವಂತೆ ಮಾಡ್ತು. ಆವತ್ತು ಅಲ್ಲಿ ಪ್ರಭಾವಿ ಕೂರ್ಮಿ ಸಮುದಾಯದ ಭೂಮಾಲೀಕರು 14 ದಲಿತರನ್ನ ಜೀವಂತವಾಗಿ ಸುಟ್ಟು ಹಾಕಿದ್ರು.
ಈ ಹತ್ಯಾಕಾಂಡ ಲೋಕಸಭೆಯಲ್ಲಿ ಪ್ರತಿಧ್ವನಿಸಿತು. ವಿರೋಧ ಪಕ್ಷದ ನಾಯಕರಾಗಿದ್ದಂತಹ YB Chavan ದಲಿತರ ಮೇಲಣ ದೌರ್ಜನ್ಯ ಖಂಡಿಸಿದರು. ಅಲ್ಲದೆ ಬೆಲ್ಚಿಗೆ ಖುದ್ದು ಭೇಟಿ ನೀಡಿ ಅಲ್ಲಿನ ವಾಸ್ತವಾಂಶಗಳನ್ನ ಜಗತ್ತಿನ ಮುಂದಿಡುತ್ತೇನೆ ಅಂತ ಲೋಕಸಭೆಯಲ್ಲಿ ಅಬ್ಬರಿಸಿದರು. ಈ ವೇಳೆ ಇಂದಿರಾ ಗಾಂಧಿ ಕೂಡ ತಾವು ಸ್ಥಳಕ್ಕೆ ಭೇಟಿ ನೀಡೋದಾಗಿ ಹೇಳಿದರು. ಆದರೆ ಚವಾಣ್ ಕೊಟ್ಟ ಮಾತು ಉಳಿಸಿಕೊಳ್ಳಲಿಲ್ಲ. ಘಟನಾ ಸ್ಥಳಕ್ಕೆ ಅವರು ಹೋಗಲೇ ಇಲ್ಲ. ಇಂದಿರಾ ಗಾಂಧಿ ಮಾತ್ರ ಹಾಗೆ ಮಾಡಲಿಲ್ಲ. ಕೊಟ್ಟ ಮಾತಿನಂತೆ ಅಲ್ಲಿಗೆ ತೆರಳುತ್ತಾರೆ. 1977ರ ಮಾರ್ಚ್ ತಿಂಗಳಿನಲ್ಲಿ ಜನಭಿಮತದಲ್ಲಿ ಇಂದಿರಾ ಗಾಂಧಿಯವರನ್ನ ತಿರಸ್ಕರಿಸಿದ್ದ ಮತದಾರರು 1977ರ ಆಗಸ್ಟ್ ತಿಂಗಳಿನಲ್ಲಿ ಕೈ ಹಿಡಿತಾರೆ. ಯಾವಾಗ ಇಂದಿರಾ ಗಾಂಧಿ ಮತ್ತೆ ಗೆದ್ದರೋ ಜನತಾ ಪಕ್ಷದ ಸರ್ಕಾರ ಕಂಗೆಟ್ಟಿತ್ತು. ಹೀಗೆ ಇಂದಿರಾ ಗಾಂಧಿಯವರನ್ನ ಬೆಳೆಯೋಕೆ ಬಿಟ್ರೆ ಜನತಾ ಸರ್ಕಾರ ಅಸ್ತಿತ್ವ ಕಳೆದುಕೊಳ್ಬೇಕಾಗತ್ತೆ ಅನ್ನೋ ಆತಂಕ ಆ ಪಕ್ಷದ ನಾಯಕರನ್ನ ಕಾಡೋಕೆ ಶುರುವಾಯಿತು. ಇದರಿಂದ ಸರ್ಕಾರ ಏನ್ ಮಾಡ್ತು? ತುರ್ತು ಪರಿಸ್ಥಿತಿಯ ಅತಿರೇಕಗಳ ಕುರಿತು ತನಿಖೆ ನಡೆಸಿ ಇಂದಿರಾ ಗಾಂಧಿಯವರನ್ನ ಜೈಲಿಗೆ ದೂಡಲು ಮುಂದಾಯಿತು. ಗೃಹ ಸಚಿವರಾಗಿದ್ದಂತಹ ಚರಣ್ ಸಿಂಗ್ ಇಂದಿರಾರನ್ನ ಜೈಲಿಗೆ ಕಳುಹಿಸಲೇಬೇಕು ಅಂತ ಪಟ್ಟು ಹಿಡಿದರು. ತುರ್ತು ಪರಿಸ್ಥಿತಿಯ ಅತಿರೇಕಗಳನ್ನ ಕುರಿತು ನ್ಯಾಯಮೂರ್ತಿ ಶಾ ನೇತೃತ್ವದಲ್ಲಿ ತನಿಖಾ ಆಯೋಗ ನೇಮಿಸಲಾಯಿತು. ಅದರಂತೆ 1977ರ ಅಕ್ಟೋಬರ್ 3ರಂದು ಇಂದಿರಾ ಗಾಂಧಿ ಜೀಪ್ ಖರೀದಿ ಹಗರಣದಲ್ಲಿ ಬಂಧನವಾದರು. ಆದರೆ 24 ಗಂಟೆಗಳಲ್ಲಿ ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲ ಅಂತ ನ್ಯಾಯಾಲಯ ಅವರನ್ನ ಬಿಡುಗಡೆ ಮಾಡ್ತು. ಇದರಿಂದ ಜನತಾ ಸರ್ಕಾರಕ್ಕೆ ಭಾರಿ ಮುಖಭಂಗವಾಯಿತು. ಹೇಗಾದ್ರೂ ಸರಿ ಇಂದಿರಾರನ್ನ ಮತ್ತೆ ಜೈಲಿಗೆ ಕಳುಹಿಸಲೇಬೇಕು ಅಂತ ನಿರ್ಧರಿಸಿತು. ಈ ಬಾರಿ ಜೀಪ್ ಹಗರಣದ ಜೊತೆಗೆ 1974ರಲ್ಲಿ ಸಂಸತ್ ಹಕ್ಕುಚ್ಯುತಿಗೆ ಇಂದಿರಾ ಕಾರಣ ಆಗಿದ್ರು ಎನ್ನುವ ಆರೋಪವನ್ನು ಹೊರಿಸಲಾಗುತ್ತೆ. ಈ ಎರಡು ಆರೋಪಗಳ ಮೇಲೆ 1977ರ ಡಿಸೆಂಬರ್ 3ನೇ ವಾರದಲ್ಲಿ ಇಂದಿರಾರನ್ನ ಮತ್ತೆ ಜೈಲಿಗೆ ಕಳುಹಿಸಲಾಯಿತು. ಒಂದು ವಾರದ ತಿಹಾರ್ ಜೈಲುವಾಸದ ನಂತರ ಇಂದಿರಾ ಬಿಡುಗಡೆಯಾದರು. ಸೆರೆವಾಸದಿಂದ ಬರುವಾಗಲೇ ಇಂದಿರಾ ಸಾಕಷ್ಟು ಪ್ಲಾನ್ಗಳನ್ನ ಮಾಡಿಕೊಂಡಿದ್ರು. ಆದರೆ ಮುಂದೆ ಆಗಿದ್ದೇ ಬೇರೆ. ಇಂದಿರಾ ಗಾಂಧಿ ಜೈಲಿನಿಂದ ಬರುವವರೆಗೆ ಅನೇಕ ಘಟನೆಗಳು ನಡೆದು ಹೋಗಿದ್ವು. ಕಾಂಗ್ರೆಸ್ಸಿನಲ್ಲಿ ಕ್ಷಿಪ್ರ ರಾಜಕೀಯ ಘಟನಾವಳಿಗಳು ಜರುಗಲಾರಂಭಿಸಿತು. ಪಕ್ಷದ ಅಧ್ಯಕ್ಷರಾಗಿದ್ದಂತಹ ಬ್ರಹ್ಮಾನಂದ ರೆಡ್ಡಿ ತಿಹಾರ್ ಜೈಲಿನಿಂದ ಬಿಡುಗಡೆಗೊಂಡ 2-3 ದಿನಗಳಲ್ಲಿಯೇ ಇಂದಿರಾರನ್ನ ಕಾಂಗ್ರೆಸ್ ಉಚ್ಚಾಟಿಸಿದ್ರು. ಆದರೆ ಇಂದಿರಾ ಇದಕ್ಕೆ ತಲೆಕೆಡಿಸಿಕೊಳ್ಳಲಿಲ್ಲ. ನಾನು ಯಾರು ಅನ್ನೋದನ್ನ ತೋರಿಸ್ತೀನಿ ಅಂತ ನಿಂತರು. 1978 ಡಿಸೆಂಬರ್ 1ರಂದು ಕಾಂಗ್ರೆಸ್ಸಿನಿಂದ ಉಚ್ಚಾಟನೆಗೊಂಡ ಇಂದಿರಾ ತಮ್ಮದೇ ಹೆಸರಿನಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪಿಸಿದರು. ಈ ಬೆಳವಣಿಗೆಗಳ 2-3 ತಿಂಗಳ ಅವಧಿಯಲ್ಲಿ ಕರ್ನಾಟಕ ಮತ್ತು ಆಂಧ್ರಪ್ರದೇಶ ವಿಧಾನಸಭೆಗಳಿಗೆ ನಡೆದ ಚುನಾವಣೆಯಲ್ಲಿ ಇಂದಿರಾ ನೇತೃತ್ವದ ಕಾಂಗ್ರೆಸ್ ಭಾರೀ ಗೆಲುವು ಸಾಧಿಸಿತ್ತು. ಬ್ರಹ್ಮಾನಂದ ರೆಡ್ಡಿ ಕಾಂಗ್ರೆಸ್ ಹೇಳ ಹೆಸರಿಲ್ಲದಂತಾಗಿತ್ತು. ಸ್ವಾತಂತ್ರ್ಯ ನಂತರದ ಕಾಂಗ್ರೆಸ್ ರಾಜಕಾರಣದಲ್ಲಿ 1969 ಮತ್ತು 1978ರ ಎರಡು ಕಾಂಗ್ರೆಸ್ ವಿಭಜನೆಗಳ ಅಗ್ನಿ ಪರೀಕ್ಷೆಯಲ್ಲಿ ಇಂದಿರಾ ಪ್ರಚಂಡ ಗೆಲುವು ಸಾಧಿಸಿದರು. ಜಯಪ್ರಕಾಶ್ ನಾರಾಯಣರ ಪರಿಕಲ್ಪನೆ ಅಧಿಕಾರರೂಢ ಜನತಾ ಪಕ್ಷ ತನ್ನ ಆಂತರಿಕ ವೈರುಧ್ಯಗಳ ಪರಿಣಾಮ ಕೇವಲ 3 ವರ್ಷಗಳಲ್ಲಿ ಅಧಿಕಾರ ಕಳೆದುಕೊಂಡಿತ್ತು. ಇನ್ನು 1980ರ ಲೋಕಸಭಾ ಚುನಾವಣೆಯಲ್ಲೂ ಇಂದಿರಾ ನೇತೃತ್ವದ ಕಾಂಗ್ರೆಸ್ ಮತ್ತೆ ಜಯಭೇರಿ ಬಾರಿಸಿತ್ತು.
ಇಂದಿರಾ ಭಾರತ ರಾಜಕಾರಣದ ಅನಭಿಷಕ್ತ ಸಾಮ್ರಾಜ್ಞಿಯಾಗಿದ್ರು. ಆದರೆ ಇಂದಿರಾ ಅವರ ರಾಜಕೀಯದ ಪುನರುತ್ಥಾನದ ರೂವಾರಿ ಸಂಜಯ್ ಗಾಂಧಿ 1980ರ ಜೂನ್ 23ರಂದು ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಈ ದುರ್ಘಟನೆ ನಡೆಯುತ್ತೆ ಅಂತ ಇಂದಿರಾ ಗಾಂಧಿ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಸಂಜಯ್ ಅನಿರೀಕ್ಷಿತ ಸಾವು ಇಂದಿರಾ ಬದುಕಿನಲ್ಲಿ ದೊಡ್ಡ ಶೂನ್ಯ ಸೃಷ್ಟಿಸಿತ್ತು. ಸಂಜಯ್ ಗಾಂಧಿ ಸಾವಿನ ಗಳಿಗೆಯಿಂದಲೇ ಉತ್ತರಾಧಿಕಾರಿ ಪಟ್ಟಕ್ಕಾಗಿ ಇಂದಿರಾ ಕುಟುಂಬದಲ್ಲಿ ಸಂಘರ್ಷ ಪ್ರಾರಂಭವಾಗಿತ್ತು. ಈ ವೇಳೆ ಕೆಲವರು ಸಂಜಯ್ ಉತ್ತರಾಧಿಕಾರಿಯಾಗಲು ಮೇನಕಾ ಗಾಂಧಿ ಸಮರ್ಥರು ಅಂತ ಹೇಳ್ತಿದ್ರು. ಅಲ್ಲದೆ ಮೇನಕಾರನ್ನ ದುರ್ಗೆಗೆ ಹೋಲಿಸಿದ್ರು. ಇದು ಇಂದಿರಾ ಅವರ ಆಕ್ರೋಶಕ್ಕೆ ಕಾರಣವಾಯಿತು. ಒಂದೇ ಮನೆಯಲ್ಲಿ ಇಬ್ಬರು ದುರ್ಗೆಯರಿರಲು ಸಾಧ್ಯವಿಲ್ಲ ಅಂತ ಮೇನಕಾರನ್ನ ಮನೆಯಿಂದ ಹೊರಹಾಕಿದ್ರು. ರಾಜೀವ್ ಗಾಂಧಿ ಅವರನ್ನ ಒಲ್ಲದ ಮನಸ್ಸಿನಿಂದಲೇ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡುವುದು ಅನಿವಾರ್ಯವಾಯಿತು. ಇದೆಲ್ಲವೂ ಇವರನ್ನ ಚಿಂತಾಕ್ರಾಂತರನ್ನಾಗಿ ಮಾಡಿತ್ತಂತೆ. ಅದೊಂದು ದಿನ ಇಂದಿರಾ ಗಾಂಧಿ ಮತ್ತೊಂದು ಮಾತನ್ನ ಹೇಳಿದ್ರಂತೆ. ಅದೇನಂದ್ರೆ, ಅಧಿಕಾರ ರಾಜಕಾರಣದ ಪ್ರತಿ ಹೆಜ್ಜೆಗಳನ್ನ ವೈಯಕ್ತಿಕ ನೆಲೆಯಲ್ಲಿಯೇ ನೋಡುವ ಪ್ರವೃತ್ತಿಯಿಂದ ರೋಸಿ ಹೋಗಿದ್ದೇನೆ. ಸೇಡು ದ್ವೇಷವೇ ಪ್ರಭುತ್ವ ಸಾಧಿಸಿರುವ ಇಂತಹ ರಾಜಕಾರಣ ಸಾಕು. ಸಕ್ರಿಯ ರಾಜಕಾರಣದಿಂದ ನಿವೃತ್ತಿ ಹೊಂದಿ ಹಿಮಾಲಯದ ಪ್ರಶಾಂತ ವಾತಾವರಣದಲ್ಲಿ ಬದುಕಿನ ಅಂತಿಮ ದಿನಗಳನ್ನು ಕಳೆಯಬೇಕು ಅಂತ ಅಂತಃಸಾಕ್ಷಿ ನುಡಿಯುತ್ತಿದೆ. ಆದರೆ ಎಲ್ಲವನ್ನು ಧಿಕ್ಕರಿಸಿ ಹಿಮಾಲಯದ ತಪ್ಪಲಿನ ಏಕಾಂತವೇ ಸರಿ ಎನ್ನುವ ನಿರ್ಧಾರಕ್ಕೆ ಬಂದುಬಿಟ್ಟರೆ ಅದು ಪಲಾಯನ ಆಗುತ್ತದೆ ಅಲ್ವಾ ಅಂತಾನು ಅಂದಿದ್ದರಂತೆ. ಇಂದಿರಾ ಗಾಂಧಿ 4 ಬಾರಿ ಪ್ರಧಾನಿಯಾಗಿದ್ದವರು. ಆದರೆ ಕೆಲ ವಿಚಾರಗಳಿಗೆ ಒಂದು ಕೆಟ್ಟ ಕನಸಿಗೆ ಹೆದರಿ ಹೋಗಿದ್ರು. ಸಾಮಾನ್ಯ ಮನುಷ್ಯರಂತೆ ಯಂತ್ರ ಮಂತ್ರ ತಂತ್ರ ಬ್ಲ್ಯಾಕ್ ಮ್ಯಾಜಿಕ್ಗಳನ್ನು ನಂಬಲಾರಂಭಿಸಿದರು. ಹೀಗಿರುವಾಗಲೇ 1984ರ ಅಕ್ಟೋಬರ್ 30ರಂದು ಒರಿಸ್ಸಾದ ಭುವನೇಶ್ವರದಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡುತ್ತಾ ಇದ್ರು. ಈ ವೇಳೆ ನನ್ನ ರಕ್ತದ ಪ್ರತಿ ಹನಿ ಹನಿಯೂ ಭಾರತದ ಪುನರ್ ನಿರ್ಮಾಣಕ್ಕೆ ಮೀಸಲಾಗಿದೆ. ಬಡವರ ದೀನ ದಲಿತರ ಅಭ್ಯುದಯಕ್ಕಾಗಿ ನಾನು ಪ್ರಾಣಾರ್ಪಣೆ ಮಾಡಲು ಸಿದ್ಧಳಾಗಿದ್ದೇನೆ ಅಂದಿದ್ರು. ಆದರೆ ಅದ್ಯಾವ ಬಾಯಿಯಿಂದ ಹೀಗೆ ಹೇಳಿದ್ರೋ ಏನೋ, ಇದಾದ 24 ಗಂಟೆಯೊಳಗೆ ತಮ್ಮದೇ ರಕ್ಷಣಾ ಪಡೆಯಿಂದ ಬಲಿಯಾದರು. ಉಕ್ಕಿನ ಮಹಿಳೆ ಅಂತ ಕರೆಸಿಕೊಂಡಿದ್ದ ಭಾರತದ ಪ್ರಪ್ರಥಮ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯ ನಂತರ ಕಷ್ಟಕರವಾದ ದಿನಗಳನ್ನು ಕಳೆದರು. ಮೇಲುನೋಟಕ್ಕೆ ಅದು ಗೊತ್ತಾಗದೆ ಹೋದರೂ ಅಂತರಂಗದಲ್ಲಿ ನೋವು ಇದ್ದೇ ಇತ್ತು. ಅದೇನೇ ಆಗಲಿ, ಭಾರತದ ರಾಣಿಯಂತೆ ಮೆರೆದ ಇಂದಿರಾ ತಮ್ಮ ಕೊನೆಯ ದಿನಗಳನ್ನು ಭಯದಲ್ಲಿ ಕಳೆದಿದ್ದು ಮಾತ್ರ ವಿಪರ್ಯಾಸ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.